Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ತಿಳಿದಿರಲೇಬೇಕಾದ ಕೆಲವೊಂದು ಟಿಪ್ಸ್ ನೋಡ್ಕೊಂಬರೋಣ ಬನ್ನಿ. ಮೊದಲನೇ ಟಿಪ್ಸ್, ಒಂದು ಕಪ್ಪಲ್ಲಿ ಹಚ್ಚೋದಕ್ಕಿಂತ ಈ ಒಂದು ಚಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಅಕ್ಕಿ ಅಥವಾ ಉಪ್ಪನ್ನು ಹಾಕಿ ಹೊರಗಡೆ ಹಚ್ಚಿದರೆ ತುಂಬ ಯೂಸ್ ಆಗುತ್ತೆ. ವೇಸ್ಟ್ ಆಗುವ ಚಿಪ್ಪಲ್ಲಿ ಹೀಗೆ ಯೂಸ್ ಮಾಡ್ಕೋಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎರಡನೇ ಟಿಪ್ಸ್ ನೋಡ್ಕೊಂಬರೋಣ. ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಬೆಡ್ಗಳ ಮೇಲೆ ನೀರು ಚೆಲ್ತಾರೆ. ಕೆಲವೊಂದು ಸಲ ಈ ಥರ ನೀರು ಚೆಲ್ಲಿದಾಗ ಒಂದು ಕಾಟನ್ ಟವೆಲ್, ಕಾಟನ್ ಬಟ್ಟೆ ತೊಗೊಂಡು ಚೆನ್ನಾಗಿ ಒತ್ತಿಬಿಡಿ. ನೀರೆಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಡುತ್ತೆ. ತಕ್ಷಣ ಹೀಟ್ರ್ ಹಾಕ್ಕೊಂಡು ಐರನ್ ಮಾಡಿಬಿಡಿ ಆ ಜಾಗನ. ಯಾವತ್ತಾದರೂ ಈ ಥರ ಆದಾಗ ಈ ಐಡಿಯಾ ಮಾಡಿ. ತಕ್ಷಣದಲ್ಲಿ ಕೆಳಗಡೆವರೆಗೂ ನೀರು ಹೋಗಲ್ಲ, ಬೇಗ ಅದು ನೀರು ಡ್ರೈ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಪ್ಯಾಕೆಟ್ಸ್ ರವೆ ತಂದಿರ್ತೀವಿ, ಹಿಟ್ಟುಗಳು ತಂದಿರ್ತೀವಿ, ಎಲ್ಲ ಖಾಲಿ ಆಗಲ್ಲ. ಸ್ವಲ್ಪ ಎತ್ತಿಟ್ಕೊಂಡು ಹಾಗೆ ಕವರಲ್ಲಿ ಇಟ್ಬಿಡ್ತೀವಿ. ಕೆಲವೊಂದು ಸಲ ರಬ್ಬರ್ ಬ್ಯಾಂಡ್ ಹಾಕ್ಬೋದು, ಇಲ್ಲಾಂದರೆ ಅದನ್ನು ಸುಟ್ಟುಬಿಟ್ಟು ಇಡ್ಬೋದು. ಪದೇ ಪದೇ ನಾವು ಸುಡೋಕ್ಕಾಗಲ್ಲ, ಮತ್ತೆ ಕಟ್ ಮಾಡಬೇಕಾಗತ್ತೆ. ಈ ಐಡಿಯಾನ ಯೂಸ್ ಮಾಡ್ಬೋದು. ಬಟ್ಟೆ ಕ್ಲಿಪ್ ಹಾಕ್ಬೋದು, ರಬ್ಬರ್ ಬ್ಯಾಂಡ್ ಹಾಕ್ಬೋದು. ತುಂಬ ಸುಲಭ ವಿಧಾನ. ಸುಟ್ಟರೆ ಮತ್ತೆ ನಾವು ತಕ್ಕೊಳ್ತಾ ಇರ್ತೀವಿ, ಅವಾಗವಾಗ ಸುಟ್ಕೊಂಡು ಕುತ್ಕೊಳ್ಳೋಕ್ಕೆ ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ. ರವೆ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ಇರುತ್ತೆ, ಹಿಟ್ಟಾಗಿರ್ಬೋದು. ಈ ರೀತಿ ಬಟ್ಟೆ ಕ್ಲಿಪ್ ಹಾಕಿಟ್ರೆ ಮತ್ತೆ ಚೆಲ್ಲಲ್ಲ. ನಮಗೆ ಯಾವಾಗ ಬೇಕೋ ಬಟ್ಟೆ ಕ್ಲಿಪ್ಪನ್ನು ತೆಗೆದು ಹಾಕೋಬೋದು. ಈ ಥರ ಹಿಟ್ಟು ಮಿಕ್ಕಿದಾಗೂ ಅಷ್ಟೇ, ಜಾಸ್ತಿ ಹಿಟ್ಟು ಮಿಕ್ಕಿದರೆ ನಾವು ಇದನ್ನು ಸುಟ್ಟುಬಿಟ್ಟು ಇಡ್ಬೋದು, ಇಲ್ಲಾಂದರೆ ರಬ್ಬರ್ ಬ್ಯಾಂಡ್ ಹಾಕ್ಬೋದು. ಇದಕ್ಕೂ ಕೂಡ ಟೈಟ್ ಆಗಿರೋದು ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕಿಟ್ರೆ ಹಿಟ್ಟು ಮತ್ತೆ ತಗೊಳ್ಳುವಾಗ ನಾವು ಸುಲಭವಾಗಿ ತಗೋಬೋದು. ಈ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಆರ್ಗಾನಿಕ್ ಅರಿಶಿನ ಇದು. ಇದು ಹಸಿರುವಾಗಿಯೇ ಇದನ್ನು ಹೆಚ್ಚಿ ಬಿಸಿಲಲ್ಲಿ ಚೆನ್ನಾಗಿ ಗರಿ ಗರಿಯಾಗಿ ಒಣಗಿಸಿ ನಂತರ ಪುಡಿ ಮಾಡಿಕೊಂಡು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅಡುಗೆಗೆ ರುಚಿಯಾಗಿರುತ್ತೆ. ಹಾಗೆ ನಾವೇನಾದರೂ ಫೇಸ್ ಪ್ಯಾಕ್ ಹಾಕ್ಕೊಳ್ಳುವಾಗ ಯಾವುದಕ್ಕೂ ಇದು ಕೆಮಿಕಲ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ. ಹಸಿ ಅರಿಶಿನ ಕೊಂಬು ಇದ್ದಾಗ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಯಾವಾಗಾದರೂ ನಾವು ಇದನ್ನು ಪೌಡ್ರ್ ಮಾಡ್ಕೊಬೋದು. ನೋಡಿ, ಪೌಡ್ರ್ ಎಷ್ಟು ಚೆನ್ನಾಗಿ ಕಲರ್ ಇದೆ.
ಈ ಥರ ಅರಿಶಿನ ಸಿಕ್ಕಾಗ ಬಿಡಬೇಡಿ, ತಂದಿಟ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನಾವೇನಾದರೂ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೊಳ್ಳುವಾಗ ಕೂಡ ತುಂಬ ನ್ಯಾಚುರಲ್ ಆಗಿರುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಬಳೆಗಳು ಇಟ್ಕೊಳ್ತಾ ಇರ್ತೀವಿ, ಬಳೆಗಳನ್ನು ಈ ಒಂದು ಮ್ಯಾಚಿಂಗ್ ಸೀರೆಗಳಿಟ್ಟಾಗ ನಮಗೆ ಕೈ ತುಂಬ ಬಳೆ ಇರಬೇಕು ಅಂತ. ಕೆಲವೊಂದು ಸಲ ಏನಾಗುತ್ತೆ, ಟೈಟ್ ಆಗ್ತಾ ಇರುತ್ತೆ ಬಳೆಗಳನ್ನ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಕವರ್ ಇದ್ದರೆ ಕವರ್ ಹಾಕ್ಕೊಳ್ಳಿ. ಕವರ್ ಹಾಕ್ಕೊಂಡು ನೀವು ಕೈ ತುಂಬ ಬಳೆನ ಹಾಕೊಬೋದು, ಒಂದೂ ಒಡೆಯಲ್ಲ ಮತ್ತು ನೋವು ಕೂಡ ಆಗಲ್ಲ. ಸೋಪ್ ಹಾಕಿ ಮತ್ತೆ ಬಳೆ ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಟೈಟ್ ಬಳೆ ಇದ್ದರೂ ಪರವಾಗಿಲ್ಲ, ಆರಾಮವಾಗಿ ಈ ಕವರ್ ಹಾಕ್ಕೊಂಡು ಕೈ ತುಂಬ ಬಳೆಯನ್ನು ಇಟ್ಕೋಬೋದು. ಕೆಲವೊಂದು ಸಲ ಸಣ್ಣ ಸಣ್ಣ ಟಿಪ್ಸ್ಗಳು ಕೂಡ ತುಂಬ ಯೂಸ್ ಆಗುತ್ತೆ. ಯಾವಾಗಾದ್ರು ನೀವು ಜಾಸ್ತಿ ಬಳೆ ಹಾಕಬೇಕು ಅಂತ ಅನಿಸಿದಾಗ, ಬಳೆ ಏನಾದರೂ ಟೈಟ್ ಆದಾಗ ಈ ರೀತಿ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿ ಬಳೆನ ಹಾಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಚಿಕ್ಕ ಚಿಕ್ಕ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ಇಷ್ಟವಾಗುತ್ತೆ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಟಿಪ್ಸ್ಗಳು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.